ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಇವತ್ತು ನಾವು ಇಲ್ಲಿ ಸೇರಿರೋ ವಿಷಯ ಏನಂತಂದ್ರೆ, ಅಂಜುಮನ್ ಇಸ್ಲಾಂ ಆ, ಶಾದಿ ಮಹಲ್ಗೆ ಒ- ಒಬ್ಬ ಇನ್ಚಾರ್ಜ್ ನೇಮಿಸುವ ಸಲುವಾಗಿ ಒಂದು ನಾವು ಸಾರ್ವಜನಿಕ ಠರಾವನ್ನು ರೆಡಿ ಮಾಡಿದ್ದೀವಿ. ಅದು ಈ- ಆ ಠರಾವ್ ಈ ರೀತಿ ಇರ್ತದೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಳಕಲ್ ನಗರದ ಅಂಜುಮನ್ ಇಸ್ಲಾಂ ಇಳಕಲ್ ಇದರ ಹಿತಾಸಕ್ತಿ ಬಯಸುವ ಮುಸ್ಲಿಂ ಸಮಾಜದ ಎಲ್ಲ ಯುವಕರು, ಹಿರಿಯರು ಸೇರಿ ಇಂದು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರರಂದು ಅಂಜುಮನ್ ಇಸ್ಲಾಂ ಶಾದಿ ಮಹಲ್ ಇಳಕಲ್ ಮುಂದೆ ಸಭೆ ಸೇರಿ ಎಲ್ಲರೂ ಒಮ್ಮತದಿಂದ ಶಾದಿ ಮಹಲ್ನ ಉಸ್ತುವಾರಿಯಾಗಿ ಜನಾಬ್ ಹಾಜಿ ಹೈದರ್ ಸಾಬ್ ಹಳ್ಳಿ ಇವರನ್ನು ಆಯ್ಕೆ ಮಾಡಿ ಎಲ್ಲರೂ ಒಪ್ಪಿಗೆ ಸೂಚಿಸಿ ಅಂಗೀಕರಿಸುತ್ತಿದ್ದೇವೆ ಮತ್ತು ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಆದ ಕಾರಣ ಆ, ತಾವು ಇದನ್ನು ಒಪ್ಪಿಕೊಳ್ಳಲು ವಿನಂತಿಸುತ್ತೇವೆ. ಬರುವ ದಿನಗಳಲ್ಲಿ ಆ, ಜಿಲ್ಲಾ ವಕ್ಫ್ ಅಧಿಕಾರಿಯವರು ತೆಗೆದುಕೊಳ್ಳುವ ನಿರ್ಧಾರ ಆದೇಶದವರೆಗೆ ನಾವು ನ- ನೇಮಿಸಿಕೊಂಡಿರುವ ಉಸ್ತುವಾರಿಯ ಉಸ್ತುವಾರಿಯವರನ್ನು ಒಪ್ಪಿಕೊಳ್ಳುತ್ತಿದ್ದೇವೆ ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ. ಇದನ್ನು ನಾವು ಯಾರಿಗೆ ಕೊಡ್ತಾ ಇದ್ದೀವಿ ಅಂದರೆ, ಈ ಠರಾವನ್ನ ಜಿಲ್ಲಾ ವಕ್ಫ್ ಅಧಿಕಾರಿ ಬಾಗಲಕೋಟೆ ಇವರಿಗೆ ಕೊಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ಒಪ್ಪಿಗೆ ಇದೆಯಾ? ಸೊ ಎಲ್ಲರದು ಒಪ್ಪಿಗೆ ಇದೆ. ಆ, ಅದಕ್ಕಾಗಿ ಇವತ್ತಿನಿಂದ ಸಾರ್ವಜನಿಕ ಹಿಸ- ಹಿತಾಸಕ್ತಿಯ ಸಲುವಾಗಿ ಅಂಜುಮನ ಇಸ್ಲಾಂ ಆ, ನ ಶಾದಿ ಮಹಲ್ನ ಉಸ್ತುವಾರಿಯಾಗಿ ಜನಾಬ್ ಹೈದರ್ ಸಾಬ್ ಹಳ್ಳಿಯವರನ್ನು ನಮಗೆ ನಾವು ಎಲ್ಲರೂ ಕೂಡಿಕೊಂಡು ಒಪ್ಪಿಕೊಂಡಿದ್ದೇವೆ. ಧನ್ಯವಾದಗಳು. ಮುಂಬರುವ ದಿನಗಳಲ್ಲಿ ಶಾದಿ ಮಹಲ್ ಬುಕ್ ಮಾಡಬೇಕಾತಂದ್ರೆ ನೀವು ಜನಾಬ್ ಹೈದರ್ ಸಾಬ್ ಹಳ್ಳಿಯವರನ್ನ ಸಂಪರ್ಕಿಸಬೇಕು. ಅವರಿಗೆ ಅದು ಅಮೌಂಟ್ ಏನು ಹೇಳ್ತಾರೆ, ಅವ್ರ ನಂಬರ್ ಇದೆ, ಅಕೌಂಟ್ ನಂಬರು, ಆ ತುಂಬಿ ಅವ್ರ ಕಡೆ ಕನ್ಫರ್ಮೇಷನ್ ತಗೋರಿ ಎಲ್ಲರೂ ಹೈದರ್ ಸಾಬ್ ಹಳ್ಳಿ ಅವ್ರ ಕಡೆ. ನಾವು ಈಗ ಅವ್ರ ಜೊತೆ ಒಪ್ಕೊಂಡಿದ್ದೀವಿ. ಬರುವ ದಿನಮಾನಗಳಲ್ಲಿಯೂ ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿ, ಆದೇಶದ ಬರೋವರೆಗೂ ನಾವು ಅವ್ರ ಜೊತೆ ಸಾಥ್ ಕೊಡ್ತೀವಿ ಅಂತ ಹೇಳಿ ಎಲ್ಲರೂ ಇದಕ್ಕೆ ನಾವು ಒಪ್ಕೊಂತಿದ್ದೀವಿ. ನೀವೆಲ್ಲರೂ ಒಪ್ಕೊಂತಿದ್ದೀರಾ? ಓಕೆ. ಯಾವುದೇ ಕಾನೂನು ಅಡಚಣೆ ಇತ್ತಂದ್ರೂ ಕೂಡ ಕಾನೂನಿಗೆ ಸಾಥಾಗಿ ನಾವು ನಿಂದಿರ್ತೀವಿ ಅವರು. ಧನ್ಯವಾದಗಳು.